ಸೊ ಅಣ್ಣಗಳು, ಇನ್ನೊಂದು ವಿಷಯ ಏನಪ್ಪ ಅಂದ್ರೆ, ನಿಮ್ಮ ಮನ್ಸಿಗೆ ಹೆಂಗೈತೆ ಅಂತ ನನಗೆ ಕಮೆಂಟ್ ಹಾಕ್ರಿ. ಸೊ ಮಳೆ ಬರೋಕಿದ್ದೈತೆ, ನನಗೆ ತಂಡ ಹಾಕಿಸೈತೆ. ನೆಕ್ಸ್ಟ್ ವಿಡಿಯೋದ ಸಿಗೋಣ, ಬಾಯ್. ಹಂಗೆ ಮತ್ತೊಮ್ಮೆ ಹೇಳ್ತೇನೆ, ಸಬ್ಸ್ಕ್ರೈಬ್ ಮಾಡ್ಕ್ಯಾರಿ. ಹಂಗೆ ನಿಮ್ಮೂರು ಯಾವ್ದಂತ ಕಮೆಂಟ್ ಹಾಕ್ರಿ. ಸೊ ನನ್ನ ವಿಡಿಯೋನ ಎಲ್ಲಿ ಮಟ್ಟ ರೀಚ್ ಆಗೈತೆ ಅಂತ ನೋಡ್ಬೇಕಲ್ಲ. ಸೊ ಹಾಯ್ ಅಣ್ಣಗಳ, ಇವತ್ತಿನ ವಿಶೇಷ ಏನಪ್ಪ ಅಂದ್ರೆ ನಮ್ಮೂರಾಗ ಆನಿಕಲ್ ಮಳೆ ಆಗೈತಿ ಕರೆ. ಇವತ್ತ ಹೊಸ ವರ್ಷದ ದೊಡ್ಡ ಮಳೆ ಅಂತಾನೆ ಹೇಳ್ಬೋದು. ಗುಂಡೆಗೆಲ್ಲ ನೀರು ನಿಂತಾವು ಕರೆ. ನಿಜವಾಗ ಎಂತೆಂಥ ಆನೆಕಲ್ ಬಿದ್ದಂದ್ರೆ ತಡಿ, ಇಲ್ಲೇ ಹುಡುಕಿ ತೋರಿಸ್ತೇನೆ ನಿಮಗೆ. ರಪ್ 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 ಹಂಗ ಸೆಳೆಕತ್ತವು. ನನ್ನ ಕುರಿ ನೋಡಿದ್ರೆ ಹಿಂದೆ ಹಿಂದೆ ಓಡ್ ಬರ್ತಾವು ಕರೆ. ತಂಡ ಎತ್ತೈತೆ, ನನಗೆ ಏನು ಮಾತಾಡ್ಬೇಕು ಅನ್ನೋದು ತಿಳಿವಲ್ದು. ಆದ್ರೆ ಈ ವರ್ಷದಾಗ ಆನಿಕಲ್ ಮಳೆ ನನ್ನ ಜೀವನದಾಗ ಫಸ್ಟ್ ಟೈಮ್ ಆನಿಕಲ್ ಮಳೆ ನೋಡಿದ್ದು. ಎಂಥ ಮಳೆ ಅಂದ್ರೆ ಬೆನ್ನಿಗೆ ಬಸಾಳ ಬಸಾಳೆಲ್ಲಿ ಹೊಡೆದಂಗೆ ಐತಿ. ನಿಮಗೆ ಆನಿಕಲ್ ತೋರಿಸ್ಬೇಕಂದೆ, ಕರೆ ಕಾಣವಲ್ವು. ನಮ್ಮೂರಾಗ ಫುಲ್ ಆನಿಕಲ್ ಮಳೆ, ದಾರ್ಯಾಗೆಲ್ಲ ನೀರು, ಗದ್ದೆಗೆಲ್ಲ ನೀರು. ಈ ವರ್ಷದ ಅತ್ಯಂತ ದೊಡ್ಡ ಮಳೆ ಆನಿಕಲ್ ಮಳೆ. ರಿಯಲ್ ನೋಡಿದ ಆನಿಕಲ್ ನಾನು ಇವತ್ತು. ಸಣ್ಣರಿದ್ದಾಗಿಂದ ಹೇಳ್ತಿದ್ರು ಕರೆ, ನಾ ಯಾವಾಗ ನೋಡಿದ್ದಿಲ್ಲ. ನಮ್ಮ ಕುರಿಗಳು ಓಡಿ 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 ಬರಕ್ಕೆ ಹೋಕ್ಕವು. ನಾನು ಓಡೋದ್ರ ಅವು ಓಡಿ ಬರ್ತಾವು. ನಮ್ಮೂರಿನ ಅತ್ಯಂತ ಖುಷಿ ಕರುವ ಸಂಗತಿ ಏನಂದ್ರೆ ಆನಿಕಲ್ ಮಳೆ. ನನಗಂತರಿ ಮ್ಯಾಲ ಲೈನ್ ಕಂಬ ಐತಿ ಕರೆ, ಕರೆಂಟ್ನು ಐತಿ. ಫೋನ್ ವಿಡಿಯೋ ಮಾಡಬಾರ್ದು. ದಾಟ್ಗಂದೆ. ಆನಿಕಲ್ ಮಳೆ, ಆನಿಕಲ್ ಮಳೆ, ಮಳೆ ಬಂತ್ ಬಂತ್, ಮಳೆ ಬಂತ್. ಖುಷಿ ತಿಂಡಿ ಹೆಚ್ಚಾಗಿದೆ ಕುರಿ ಮನ್ಸಿಗೆ ಖುಷಿ ಹೆಚ್ಚಾದಾಗ ಏನಾಯ್ತು ಕರೆ. ಇನ್ನು ನಮ್ಮ ಕುರಿಗಳಿಗೆ ಫುಲ್ ಮೇವು, ದಾರ್ಯಾಗೆಲ್ಲ ನೀರು, ಹೊಲ್ದಾಗೆಲ್ಲ ನೀರು. ಹಾ, ಓಡೋಡ್ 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 ಬರ್ತಾವ. ಹಾ. ಬಂತ್ ಬಂತ್, ಮಳೆ ಬಂತು, ಆನಿಕಲ್ ಮಳೆ ಬಂತು ಕರೆ. ಇಲ್ಲಿ ಕಾಣಿಸ್ತೈತೆ ನೋಡ್ರಿ, ಇಲ್ಲಿ ಕರಗಕತ್ತೈತೆ ನೋಡ್ರಿ ಇದು. ಆನಿಕಲ್ ಮಳೆ, ಆನಿಕಲ್ ಮಳೆ ಕರೆ. ನೋಡ್ರಿ, ಇದು ಬ್ಯಾಸ್ಗಿ ಪೀಕ್ ಹಾಕಿದ್ರ ರಾಗಿನ ಫುಲ್ ಒಣಕ್ಯಂಡ್ ಹೋಗಿತ್ತು. ಇನ್ನು ಮಳೆ ಹೊಡ್ದೈತಲ್ಲ, ಬೆಳಿತೈತಿ.
ನಮ್ಮೂರಾಗ ಆನೆಕಲ್ ಮಳೆ ಆಗೈತಿ. ತಿಂಡಿ ಹೆಚ್ಚಾಗಿದೆ, ಏನೇನೋ ಮನ್ಸಿಂದ ಏನೇನೋ ಹೊರಗಿದೆ. ಯಾರು ಬೇಜಾರಾಗಬೇಡ್ರಿ, ಸಬ್ಸ್ಕ್ರೈಬ್ ಮಾಡ್ಕ್ಯಾರಿ, ಲೈಕ್ನೂ ಮಾಡ್ರಿ. ಕ್ಯಾಮ್ರಾದ ನಾ ಕಾಣ್ತಾನಿಲ್ಲ ಗೊತ್ತಲ್ಲ, ಮಳೆ ಬರಕತ್ತೈತಿ. ಹಂಗೆ ನನ್ನ ಫೋನಿಗೆ ವಾಟರ್ ಪ್ರೂಫ್ ಇಲ್ಲ. ಖರೆ ಯಾಕಿಲ್ಲ ಅಂದ್ರೆ ನನ್ನ ಸಣ್ಣ ಫೋನ್ ಐತಿ 8,000 ರೂಪಾಯ್ದು. ಜಲ್ದಿ ಸಬ್ಸ್ಕ್ರೈಬ್ ಮಾಡ್ಕ್ಯಾರಿ, ಹೊಸ ಫೋನ್ ತಗೊಳ್ಳೋಣ. ವಾಟರ್ ಪ್ರೂಫ್ ತಗೊಳ್ಳೋಣ, ನೀರಾಗ ಬಿದ್ದರೆ ನೀರಾಗ ವಿಡಿಯೋ ಮಾಡೋಣಂತೆ. ಮುಂಗಾರಿ ಮಳೆ, ಮುಂಗಾರಿ ಮಳೆ, ಗದ್ದೆಗೆಲ್ಲ ನೀರು, ಎಲ್ಲಿ ನೋಡಿದ್ರು ನೀರು. ಈ ವರ್ಷದ ಅತ್ಯಂತ ದೊಡ್ಡ ಮಳೆ ನಮ್ಮೂರಾಗ. ವರ್ಷದಾಗ ಫಸ್ಟ್ನೇ ಮಳೆ ದೊಡ್ಡ ಮಳೆ. ನಿನ್ನೆ ಒಂಚೂರು ಆಗಿತ್ತು, ನಿನ್ನೆ ಲಾಗ್ ಬಿಟ್ಟಿದ್ದೆ, ಸಾರಿ ವಿಡಿಯೋ ಬಿಟ್ಟಿದ್ದೆ ಯೂಟ್ಯೂಬ್ದಾಗ. ಅಂತ ಬರ ಮಳೆ ಆಗಿದ್ದ ನಿನ್ನೆ ಕಮ್ಮಿ ಆಗಿತ್ತು, ಒಟ್ಟು ಹೊಸ ಮಳೆ ಆಗಿತ್ತು. ಈ ವರ್ಷ ವಿಡಿಯೋ ಮಾಡ್ಯಾನ ಖರೆ. ಯಾವ ಟೈಮ್ದಾಗ ಬಂದ್ರೆ ಇಲ್ಲಿ ಕುರಿ ಮೇಯ್ತಾವ ನನವು, ಈ ರೇಂಜಿಗೆ ಒಣಗಿದ್ರೆ ಕುರಿ ಮೇಯ್ತಾವು. ಆಮೇಲೆ ಇನ್ನೊಂದು ವಿಷಯ ಏನಪ್ಪ ಅಂದ್ರೆ ನಮ್ಮ ಊರಾಗ ಬರ್ತಿ ಬರ್ತಿ ಜಮಾಸ್ ಮಳೆನೂ ಹೊಡ್ತೈತಿ. ಕಿರ ನೋಡ್ರಿ ಇಲ್ಲಿ ಕಾಲ್ಯಾದಾಗೆಲ್ಲ ನೀರು ಹರಿಯಾಕಚ್ಚವು, ಅಲ್ಲಿ ಗದ್ದೆಗೆಲ್ಲ ನೀರು, ರೋಡ್ನಾಗೆಲ್ಲ ನೀರು, ಊರಾಗ ಜಜ್ಜು ಹೊಡ್ದೈತಿ ಮಳೆ. ಭಾರಿ ಅಂದ್ರೆ ಭಾರಿ ಹೊಡ್ದೈತಿ ಮಳೆ. ಈ ವರ್ಷದ ಅತ್ಯಂತ ದೊಡ್ಡ ಮಳೆ ಅಂತಾನೆ ಹೇಳ್ಬೋದು. ಆನೆಕಾಲ್ ಮಳೆ ಇದು. ಆನೆಕಾಲ್ ನನ್ನ ಜೀವನದಾಗ ಫಸ್ಟ್ ಟೈಮ್ ಆನೆಕಾಲ್ ನೋಡ್ಯಾನ ಈ ಮಳೆಯಾಗ. ಖರೆ ಇಲ್ಲಿವರೆಗೂ ನೋಡೋದಲ್ಲ. ಬಬ್ಬ ಬಬ್ಬ. ಇದು ವಿಡಿಯೋ ಮಾಡೋಕೆ ಕಾರಣ ಏನಪ್ಪ ಅಂದ್ರೆ ನನಗೆ ತಿಂಡಿ ಹೆಚ್ಚಾಗಿ ಗುಬ್ಬಿ ಗೂಡು ಬಿದ್ದೈತಿ. ಗುಬ್ಬಿ ಗೂಡು, ಗುಬ್ಬಿ ಮರಿ ಇದ್ವಿ ಅನ್ನೋದ್ರ ನೋಡಿಲ್ಲ. ನೋಡ್ರಿ ನೋಡ್ರಿ ಇಲ್ಲಿ ಕಲಿಯೋ ಫುಲ್ಲು ತುಂಬಿ ಎರಿಯಕಚ್ಚೈತೆ. ಇನ್ನು ರೈತರೆಲ್ಲ ಫುಲ್ ಕೆಕೆ ಹೊಡಿತಾರ ನಮ್ಮೂರಾಗ. ಖುಷಿಯೋ ಖುಷಿ ರೈತರೆಲ್ಲ. ಆಹಾ ಹುಚ್ಚರ್ಗತಿ ಆಗಿರ್ಬೋದು ನಾನು ಮಳೆಯಾಗ ವಿಡಿಯೋ ಮಾಡೋದು, ಆದ್ರೆ ನಾನು ಖುಷಿಗದ ಖರೆ. ಖುಷಿಗೂ ಕುರಿಗಳು ಖುಷಿಗೆ ಕುರಿಗಳು ನೋಡಿದಂಗೆ ಬರಕಚ್ಚೇನೇನ ಅವರ ಹಿಂದೆ ಉಳ್ಕೊಂಡು ಹಳೆ ಕುರಿ. ಭತ್ತದ ಮಕ ನೋಡ್ರಿ ಇನ್ನ ಹೆಂಗೆ ಹೆಂಗೆ ತುಂಬೈತಿ ಭತ್ತದ ಮಕ. ಕಳೆ ಕಳೆ. ಹಾಂ, ಹಂಗ ನನ್ನ ಮುಖದಾಗ ಕಳೆ ಕಾಣ್ತೈತಲ್ಲ, ಯಾಕೆ ಕಾಣ್ತೈತಿ ಅಂದ್ರೆ ಇನ್ನು ಕುರಿ ಮೇವಾತ್. ಎಲ್ಲಿ ನೋಡಿದ್ರು ಫುಲ್ ಹಸಿರು ಅದಕ್ಕೆ. ಸೊ ನೆಕ್ಸ್ಟ್ ವಿಡಿಯೋ ಸಿಗೋಣ ಅಣ್ಣಗಳ, ಬಾಯ್. ಯಾಕಂದ್ರೆ ಊರು ಬಂತು ನೋಡಿ ಜನ ಎಲ್ಲ ಇವನ್ಗೆ ಅಲ್ಲಿ ಆ ಮಳೆಯಾಗ ಹುಚ್ಚು ಇಟ್ರ ಮಟ್ಟಿಗೆ ವಿಡಿಯೋ ಮಾಡಕ್ಕೆ ಇಷ್ಟಕ್ಕಂದು ಹುಚ್ಚು ಅಂತಲೇ ಅನ್ಬೋದು. ಖರೆ ಮಂದಿ ಮಾತೇನ್ರಿ ಬಿಡ್ರಿ, ಮಂದಿ ಅಂದ್ಬಿಟ್ರಿ ಸಾವಿರ ಮಾತಾಡ್ತಾರೆ. ನಮ್ಗೆ ಇಷ್ಟ ಬಂದಂಗೆ ಬದುಕ್ಬೇಕ.
ನಿಮ್ಮ ಅನಿಸಿಕೆ ಹೆಂಗೈತೆ ಅಂತ ನನಗೆ ಕಮೆಂಟ್ ಹಾಕ್ರಿ. ಸೊ ಮಳೆ ಬರೋಕಿದ್ದೈತೆ, ನನಗೆ ತಂಡ ಹಾಕಿದ್ದೈತೆ. ನೆಕ್ಸ್ಟ್ ವಿಡಿಯೋದಾಗ ಸಿಗೋಣ, ಬಾಯ್. ಹಂಗೆ ಮತ್ತೊಮ್ಮೆ ಹೇಳ್ತೇನೆ, ಸಬ್ಸ್ಕ್ರೈಬ್ ಮಾಡ್ಕ್ಯಾರಿ. ಹಂಗೆ ನಿಮ್ಮ ಊರು ಯಾವ್ದಂತ ಕಮೆಂಟ್ ಹಾಕ್ರಿ. ಸೊ ನನ್ನ ವಿಡಿಯೋನ ಎಲ್ಲಿ ಮಟ್ಟ ರೀಚ್ ಆಗೈತೆ ಅಂತ ನೋಡ್ಬೇಕಲ್ಲ. ಸೊ ಆನೆಕಲ್ ಮಳೆ ಫೋನಿಗೆಲ್ಲ ಹೊಡ್ಯಾಕತ್ತಾವು. ನೆಕ್ಸ್ಟ್ ವಿಡಿಯೋದಾಗ ಸಿಗೋಣ, ಬಾಯ್. ಖರೆ ಅಲ್ಲಿಂತ್ರ ಅಲ್ಲಿವರೆಗೆ ಹೇಕಯ್ಯೋ.